ದುಡ್ಡು ಕೇಳ್ತಾ ಇದ್ದೀರಿ ಅಂತ. ಅದಕ್ಕೆ ನಾವು ಏನು ಹೇಳ್ದೆವು, ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ಕೊಡ್ಲೇಬೇಕು ಅಂತ ಕಸಿ ನಾವು ಕೇಳಿದೆವು. ಮತ್ತೆ ಇದೇ ನಮಗೆ ಯಾವ ಪ್ರಕಾರ ಕೇಳಿದ್ರು DC ಅವರು, ಅದೇ ಪ್ರಕಾರ ಕಾರ್ಖಾನೆದವ್ರಿಗೆ ಕೇಳಿದ್ರು, ನೀವೇನು ಕೊಡ್ಬೇಕಂತ ಇದ್ದೀರಿ ಈ ವರ್ಷ ಅಂತ ಹೇಳಿ. ಅದಕ್ಕೆ ಅವ್ರ ಅಂತಾರ FRP ಪ್ರಕಾರ ಕೊಡ್ತೇವೆ ಅಂತ ಹೇಳಿ. ಅದಕ್ಕೆ DC ಅವ್ರು ಅಂದ್ರು, FRP ಪ್ರಕಾರ ಕೊಡದಿದ್ದರೆ ಮೀಟಿಂಗ್ ಇದೆ ಏನು ಅವಶ್ಯಕತೆ ಇತ್ತು?
FRP ಎಷ್ಟೈತ್ರಿ?
ಏನ್ರಿ ಈಗ FR ಏನ್ರಿ, ಇಳುವರಿ ಮ್ಯಾಲ FRP ಇರ್ತದ, ಇಳುವರಿ ಆಧಾರ ಮ್ಯಾಲ. ಇಲ್ಲಿ ಬದಮಾಸುರ್ ನಮ್ಮ ಜಿಲ್ಲೆದಾಗ ಎಲ್ಲಾ ಕಾರ್ಖಾನೆಯವರು ಇಳುವರಿ ಕದೀತಾ ಇದ್ದಾರೆ. ಅದಕ್ಕ ಅದರ ಸಲುವಾಗಿನೇ DC ಕಚೇರಿದಾಗ ಒಂದು ರೇಟ್ ಮುಖರಾರ ಆಯ್ತದ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕರ್ದಿಂದದ. ಆ ಹೋದ ವರ್ಷ 2700 ರೇಟ್ ಡಿಕ್ಲೇರ್ ಆಯ್ತು. ಆದರೆ 2650 ಮಾತ್ರ ಕೊಟ್ಟರು. ಬೇರೆ ಕಾರ್ಖಾನೆದವ್ರು 2600 ಕೊಟ್ಟರು. ಅದಕ್ಕ ಈ ವರ್ಷ ಏನಾರು ಡೇಟ್ ಠರಾವ್ ಆಯ್ತದೇನೋ ಅಂತ ನಾವು DC ಅವ್ರ ಮೇಲೆ ನಂಬಿಕೆ ಇಟ್ಟು ಬಂದಿದ್ದೆವು. ಆದ್ರೆ ಕಾರ್ಖಾನೆದವ್ರು ಏನದ ಅಂದ್ರ ಇಲ್ಲಿ ನಮಗ ರೇಟಿನ ಬಗ್ಗೆದ ಕರೆಕ್ಟ್ ಮಾಹಿತಿ ಕೊಡ್ತಾ ಇಲ್ಲ. ಅದರ ಕಡೆಯಿಂದ ಈಗ ಇವ್ರಿಗೆ 4 ದಿನ ಗಡುವು ಕೊಡ್ತಾ ಇದ್ದೇವೆ ನಾವು. 10 ತಾರೀಕು ತನಕ ಯಾವುದೇ ಒಂದು ರೇಟ್ ಠರಾವ್ ಆಗಬೇಕು, ಇಲ್ಲದಿದ್ದಲ್ಲಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಬೀದಿಗೆ ಇಳಿದು ಹೋರಾಟ ಮಾಡ್ತಕ್ಕಂಥ ಅನಿವಾರ್ಯ ಪರಿಸ್ಥಿತಿ ಬರ್ತಾ ಇದೆ. ಮತ್ತೆ ಏನದ ಮೂರು ನಾವು ತಗೊಂಡೇ ಬಿಡ್ತೇವೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.